ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಂಗಳಗೌರಿ ಎಂಎನ್, ಮೈಸೂರು. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಶುಕ್ಲಪಕ್ಷ, ಹುಣ್ಣಿಮೆ, ಆಶ್ಲೇಷ ನಕ್ಷತ್ರ, ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ. ಮುಖ್ಯಾಂಶಗಳು. ಪಿಸಿಎಲ್ಡಿ ಬ್ಯಾಂಕಿಗೆ ನೂತನ ಅಧ್ಯಕ್ಷರ, ಉಪಾಧ್ಯಕ್ಷರ ಆಯ್ಕೆ. ಸುದ್ದಿಯ ವಿವರ. ರೈತರ ಜನ ಸ್ನೇಹಿ ಬ್ಯಾಂಕ್ ಆದ ಪ್ರಾಥಮಿಕ ಭೂ ಅಭಿವೃದ್ಧಿ ಬ್ಯಾಂಕಿನ ಏಳಿಗೆಗೆ ರೈತರ ಸಹಕಾರ ಅಗತ್ಯವಿದೆ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಟರಾಜ್ ಹೇಳಿದರು. ಪಟ್ಟಣದ ಶಾರದಾ ನಗರದಲ್ಲಿರುವ ಪ್ರಾಥಮಿಕ ಭೂ ಅಭಿವೃದ್ಧಿ ಬ್ಯಾಂಕಿನಲ್ಲಿ ಮಂಗಳವಾರ ಬ್ಯಾಂಕಿನ ಅಧ್ಯಕ್ಷರಾದ ಎಚ್ ಕೆ ದಿನೇಶ್ ಹೆಗಡೆ ಹಾಗೂ ಉಪಾಧ್ಯಕ್ಷರಾದ ಮೇಘಾ ಪ್ರಸನ್ನರನ್ನು ಅಭಿನಂದಿಸಿ ಮಾತನಾಡಿದರು. ರೈತರ ಹಿತಕ್ಕಾಗಿ ಇರುವ ಬ್ಯಾಂಕ್, ರೈತರ ಕಷ್ಟಕಾಲದಲ್ಲಿ ನೆರವಿಗೆ ನಿಂತ ಬ್ಯಾಂಕ್ ಇದಾಗಿದೆ. ದೀರ್ಘಾವಧಿ ಸಾಲ ನೀಡಿ ರೈತರ ಅಭಿವೃದ್ಧಿಗೆ ನೆರವಾಗಿದೆ. ನೂತನ ಆಡಳಿತ ಮಂಡಳಿಯಿಂದ ರೈತರ ಪರವಾದ ನಿಲುವು ತೆಗೆದುಕೊಂಡು ನೆರವು ನೀಡುವ ಭರವಸೆ ಇದೆ ಎಂದರು. ನೂತನ ಅಧ್ಯಕ್ಷ ಎಚ್ ಕೆ ದಿನೇಶ್ ಹೆಗಡೆ ಮಾತನಾಡಿ, ಸಂಸ್ಥೆಯ ಹಿತದೃಷ್ಟಿಯಿಂದ ರೈತರು ಪಡೆದುಕೊಂಡ ಸಾಲವನ್ನು ಸಕಾಲಕ್ಕೆ ಮರುಪಾವತಿ ಮಾಡಬೇಕು. ರೈತರಿಗೆ ಅಗತ್ಯವಿದ್ದಾಗ ಸಾಲ ನೀಡಿದ ಸಂಸ್ಥೆಯನ್ನು ಮರೆಯದೆ ಬ್ಯಾಂಕಿನ ಉಳಿವಿಗೆ ತಮ್ಮ ಸಹಕಾರವನ್ನು ನೀಡಬೇಕು ಎಂದು ಮನವಿ ಮಾಡಿದರು. ನೂತನ ನಿರ್ದೇಶಕರಾದ ವೆಂಕಟೇಶ್, ಶಿವಕುಮಾರ್, ರಾಜಶೇಖರ, ರಾಘವೇಂದ್ರ, ವಾಸುದೇವ, ಆದೇಶ್, ಚಂದ್ರಶೇಖರ್, ನಿರುಪಮಾ ಕಾಮತ್, ಪ್ರಕಾಶ್, ಕೋದಂಡ, ಶಿವಪ್ಪ, ಬಾಲಕೃಷ್ಣ ಹಾಗೂ ಸಿಇಒ ಶ್ರೀನಿವಾಸ್ ಇದ್ದರು. ಸಾರ್ವಜನಿಕರಿಗೆ ನೇರವಾಗಿ ಸೇವೆ ನೀಡುವ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಸುರಕ್ಷತಾ ಸೌಲಭ್ಯ ಬೇಕಾಗಿದೆ ಎಂದು ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಪ್ರಭುಗೌಡ ಹೇಳಿದರು. ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದಿಂದ ಮಂಗಳವಾರದಿಂದ ಆರಂಭಗೊಂಡ ಗ್ರಾಮ ಆಡಳಿತ ಅಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರದ ಸಂದರ್ಭದಲ್ಲಿ ಮಾತನಾಡಿದರು. ಮಹಿಳಾ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಸುರಕ್ಷತಾ ಸೌಲಭ್ಯವನ್ನು ಸಹಕಾರ ನೀಡಬೇಕಿದೆ. ಗ್ರಾಮ ಆಡಳಿತಾಧಿಕಾರಿಗಳು ಕುಟುಂಬದೊಂದಿಗೆ ನೆಮ್ಮದಿಯಿಂದ ಜೀವನ ಸಾಗಿಸಲು ವರ್ಗಾವಣೆ ಅಗತ್ಯವಿದೆ. ಸರ್ಕಾರದ ಎಲ್ಲಾ ಯೋಜನೆಯು ಸಾರ್ವಜನಿಕರಿಗೆ ತಲುಪಿಸುವ ಗ್ರಾಮ ಆಡಳಿತಾಧಿಕಾರಿಗೆ ಕಾನೂನು ರಕ್ಷಣೆ ಒದಗಿಸಬೇಕು. ಕಂದಾಯ ಇಲಾಖೆಯ ಆಧಾರ ಸ್ತಂಭವಾದ ಗ್ರಾಮ ಆಡಳಿತಾಧಿಕಾರಿಗಳ ಮೇಲೆ ಶೋಷಣೆಯಾಗುತ್ತಿದ್ದು ಭದ್ರತೆ ನೀಡಬೇಕು. ನಮಗೆ ಬಡ್ತಿ ಸೌಲಭ್ಯವನ್ನು ಒದಗಿಸಬೇಕು ಎಂದರು. ಜನವರಿಯಲ್ಲಿ ಮೊದಲ ಹಂತದ ಮುಷ್ಕರದ ನಂತರ ಇದೀಗ ಮತ್ತೆ ಮುಷ್ಕರ ಆರಂಭಿಸಿದ್ದು, ನಮ್ಮ ಬೇಡಿಕೆಗೆ ಈಡೇರಿಕೆಯ ಭರವಸೆ ದೊರಕುವವರೆಗೂ ಮುಷ್ಕರ ಮುಂದುವರೆಸಲಾಗುತ್ತದೆ ಎಂದರು. ಪದಾಧಿಕಾರಿಗಳಾದ ಮಾಲಿನಿ, ಶಿಲ್ಪಾ, ಶಾಮಪ್ಪ ಇದ್ದರು. ಬೇಗಾರ್ ಪಿಎಸಿಎಸ್ನ ನೂತನ ನಿರ್ದೇಶಕರಾಗಿ D C Shankarappa, K D Umesh, B V Gopalarao, M N Ratnakara Hegde, K B Manjunath, K S Geetha, K T Geetha, A M Ravichandran, D K Sunil Kumar, H K Krishnamurthy, Ramappa ಮತ್ತು ಎಸ್ ಉಮೇಶ್ ಆಯ್ಕೆಯಾಗಿದ್ದಾರೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆಬಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು ಒಂಬತ್ತು ನಾಲ್ಕು ನಾಲ್ಕು ಎಂಟು ಎಂಟು ನಾಲ್ಕು ಮೂರು ಎಂಟು ಮೂರು ಒಂದಕ್ಕೆ ವಾಟ್ಸಪ್ ಮಾಡಿ. ವಂದನೆಗಳು.